ಈ ಒಂದೇ ಒಂದು ವಸ್ತುವನ್ನು ನಿಮ್ಮ ಕೈಯಲ್ಲಿ ಅಥವಾ ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡರೆ ನಿಮ್ಮ ಬದುಕು ಬದಲಾಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದೇನು ಅಂತ ತಿಳಿಸೋದಕ್ಕೆ ಮೊದಲು ನಿಮ್ಮ ಜೀವನದಲ್ಲಿರುವಂತಹ ಸಕಲ ಸಮಸ್ಯೆಗಳು, ಕಷ್ಟಗಳು ನಿವಾರಣೆ ಆಗಬೇಕು ಅನ್ನೋದಾದರೆ ಪಂಡಿತ್ ಶಿವಾನಂದ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಯಾವ ಒಂದು ವಸ್ತುವನ್ನು ಇಟ್ಕೊಳ್ಬೇಕು ಅಂತ ಹೇಳೋದಕ್ಕೂ ಮೊದಲು, ಸೂರ್ಯನು ದುರ್ಬಲವಾಗಿದ್ದರೆ ಈ ಒಂದು ವಸ್ತು ನಿಮ್ಮ ಜೊತೆಗಿರಬೇಕು. ಆಗ ಸಕಲ ಕಾರ್ಯಗಳು ಯಶಸ್ವಿ ಆಗುತ್ತದೆ. ಇಲ್ಲಾಂದರೆ ತುಂಬ ಕಷ್ಟ ಆಗುವ ಸಾಧ್ಯತೆ ಇದ್ದೇ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಆರೋಗ್ಯಕಾರಕ ಸೂರ್ಯ. ಪದೇ ಪದೇ ಅನಾರೋಗ್ಯದಿಂದ ಬಳಲುತ್ತಿರುವವರು, ರೋಗಗಳಿಂದ ಬಳಲುತ್ತಿರುವವರು, ಧನ ಲಾಭಕ್ಕಾಗಿ, ದೀರ್ಘ ಆಯುಷ್ಯಕ್ಕಾಗಿ, ವ್ಯಾಪಾರ ಮತ್ತು ಉದ್ಯೋಗ ಅಭಿವೃದ್ಧಿಗಾಗಿ, ಉನ್ನತ ಸ್ಥಾನಕ್ಕಾಗಿ ಮಂದಬುದ್ಧಿ ಇರುವವರು ಮಾಣಿಕ್ಯವನ್ನು ಧರಿಸುವುದು ಒಳ್ಳೆಯದು. ದೇಹದಲ್ಲಿ ರಕ್ತ ಪರಿಚಲನೆ ಸುಧಾರಿಸುತ್ತದೆ ಮತ್ತು ಬುದ್ಧಿವಂತಿಕೆ ಮತ್ತು ವಾಕ್ಚಾತುರ್ಯವನ್ನು ಹೆಚ್ಚಿಸುತ್ತದೆ. ಮಾಣಿಕ್ಯಗಳನ್ನು ಧರಿಸಿ ಸೂರ್ಯನನ್ನು ಆರಾಧಿಸುವುದರಿಂದ ಸೂರ್ಯನ ಆರಾಧನೆಯು ಅನೇಕ ಫಲಗಳನ್ನು ಹೆಚ್ಚಾಗುತ್ತವೆ. ಮಾಣಿಕ್ಯವನ್ನು ಧರಿಸುವುದರಿಂದ ಸೂರ್ಯನ ಪೀಡಿತ ಕಾಯಿಲೆಗಳು, ಹೃದ್ರೋಗ, ಕಣ್ಣಿನ ಕಾಯಿಲೆಗಳು, ಪಿತ್ತಸಾರದ ಕಾಯಿಲೆಗಳಿಂದ ನಿಮಗೆ ಪರಿಹಾರ ಸಿಗುತ್ತದೆ. ಸೂರ್ಯ ದುರ್ಬಲವಾಗಿದ್ದರೆ ಮಾಣಿಕ್ಯವನ್ನು ಧರಿಸಬೇಕು. ಅದರಿಂದ ಮಿಕ್ಕ ಗ್ರಹಗಳ ಶುಭ ಫಲಗಳು ಹೆಚ್ಚಿಸಬಹುದು. ಯಾರ ಲಗ್ನ ದುರ್ಬಲವಾಗಿರುತ್ತದೆಯೋ ಅವರ ಲಗ್ನ ರತ್ನವನ್ನು ಧರಿಸಬೇಕು. ಇದು ನಿಮ್ಮ ಆರೋಗ್ಯದ ಮೇಲೆ ಅನುಕೂಲಕರ ಪರಿಣಾಮವನ್ನು ಬೀರುತ್ತದೆ. ಈ ಒಂದು ಕೆಂಪು ಹವಳವನ್ನು ಕುತ್ತಿಗೆಗೆ ಧರಿಸುವುದರಿಂದ ಅಥವಾ ನಿಮ್ಮ ಹತ್ತಿರ ಇಟ್ಟುಕೊಳ್ಳುವುದರಿಂದ ಈ ಕೆಂಪು ಮಾಣಿಕ್ಯದಿಂದ ಅನೇಕ ರೀತಿಯಾದಂತಹ ಧನ ಲಾಭಗಳು ನಿಮ್ಮದಾಗುತ್ತದೆ. ನೆಲಕ್ಕೆ ಬಿದ್ದಿದ್ದಂತಹ ಕೆಲಸಗಳು ಯಶಸ್ವಿಯಾಗಿ ನಡೆಯುತ್ತದೆ. ಈ ಕೆಂಪು ಹವಳ ಉಚಿತವಾಗಿ ನೀಡುತ್ತಾರೆ ಶಿವಾನಂದ ಗುರುಗಳು. ಅವರಿಗೆ ಇವತ್ತೇ ಕರೆ ಮಾಡಬೇಕು, ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಬೇಕು. ಎಲ್ಲರಿಗೂ ಒಳ್ಳೆಯದಾಗತ್ತೆ.